ಊರಿನ ಅಗಸೆಕಟ್ಟೆ ಇದೀಗ ಪುಸ್ತಕ ಗೂಡು. ರಾಯಚೂರಿನ ಚಿಕ್ಕಸುಗೂರು ಗ್ರಾಮದ ಮಧ್ಯಭಾಗದಲ್ಲಿರುವ ಅಗಸಿಕಟ್ಟೆಯು ಇದೀಗ ಪುಸ್ತಕ ಗೂಡಾಗಿ ಮಾರ್ಪಾಡುಗೊಂಡು ಸಾರ್ವಜನಿಕರ ಗಮನ ಸೆಳೆಯುತ್ತಿದೆ. ಮಕ್ಕಳು, ವಿದ್ಯಾರ್ಥಿಗಳು, ಯುವಕರು ಹಾಗೂ ಸಾರ್ವಜನಿಕರು ತಮ್ಮ ಬಿಡುವಿನ ವೇಳೆಯಲ್ಲಿ ಈ ಪುಸ್ತಕ ಗೂಡಿನಲ್ಲಿ ಲಭ್ಯವಿರುವ ಪುಸ್ತಕಗಳನ್ನು ಓದುವುದರಲ್ಲಿ ತೊಡಗಿಸಿಕೊಂಡಿದ್ದಾರೆ.
ನಮಸ್ಕಾರ, ನನ್ನ ಹೆಸರು ಸರೋಜಮ್ಮ, ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು, ಗ್ರಾಮ ಪಂಚಾಯತಿ ಚಿಕ್ಕಸುಗೂರು, ತಾಲೂಕಾ ಜಿಲ್ಲಾ ರಾಯಚೂರು. ಗ್ರಾಮೀಣ ಪ್ರದೇಶದ ಮಕ್ಕಳಲ್ಲಿ ಹಾಗೂ ಸಾರ್ವಜನಿಕರಲ್ಲಿ ಓದುವ ಹವ್ಯಾಸವನ್ನು ಬೆಳೆಸುವುದಕ್ಕಾಗಿ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಪುಸ್ತಕಗೂಡು ಎಂಬ ವಿನೂತನ ಕಾರ್ಯಕ್ರಮವನ್ನು ಪ್ರಾರಂಭಿಸಲಾಗಿದೆ. ನಮ್ಮ ಗ್ರಾಮ ಪಂಚಾಯಿತಿಯ ಸಂಪನ್ಮೂಲವನ್ನು ಬಳಸಿ ಚಿಕ್ಕಸುಗೂರು ಗ್ರಾಮದ ಮಧ್ಯಭಾಗದಲ್ಲಿರ್ತಕ್ಕಂತಹ ಅಗಸಿ ಕಟ್ಟೆಯ ಮೇಲೆ ಈ ಪುಸ್ತಕ ಗೂಡನ್ನು ನಾವು ಪ್ರಾರಂಭ ಮಾಡಿದ್ವಿ.
ಪುಸ್ತಕಗಳು ಎಲ್ಲ ವರ್ಗದ ಜನರನ್ನು ಸೆಳೆಯುವ ಜ್ಞಾನದ ಆಗರಗಳು. ಊರಿನ ಮಧ್ಯಭಾಗದಲ್ಲಿ ಈ ಪುಸ್ತಕ ಗೂಡನ್ನು ನಿರ್ಮಾಣ ಮಾಡಿರುವುದು ಸಾರ್ವಜನಿಕರಲ್ಲಿ ಸಂತಸ ಮೂಡಿಸಿದೆ.
ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು ಮಹಾದೇವಳ್ಳಿ ಚಿಕ್ಕಸುಗೂರು ಅಂತೇಳಿ. ನಾವು ಸಣ್ಣ ಪುಟ್ಟ ಕವಿತೆಗಳನ್ನ, ಕವನವನ್ನು ಬರ್ತೀವಿ. ಈ ಪುಸ್ತಕ ಗೂಡು ಅನ್ನುವಂಥ ಒಂದು ಏನು ಉದ್ದೇಶವನ್ನು ಇಟ್ಕೊಂಡಿಸಿ ಪುಸ್ತಕಗಳ ಗ್ರಂಥಾಲಯದ ವತಿಯಿಂದ, ಪಂಚಾಯಿತಿ ಹಾಗೂ ಗ್ರಂಥಾಲಯ ವತಿಯಿಂದ ಇದನ್ನು ಮಾಡಿದ್ದಾರೆ. ಇದರಿಂದ ಅನೇಕ ಯುವಕರಿಗೂ ಹಾಗೂ ಓದುವ ಆಸಕ್ತಿ ಇರುವಂತಹ ಪ್ರತಿಯೊಬ್ಬರಿಗೂ ಒಂದು ಒಳ್ಳೆಯ ಒಂದು ರೀತಿಯಿಂದ ಒಳ್ಳೆಯದಾಗ್ತಾ ಇದೆ ಅಂತ ನನ್ನ ಅಭಿಪ್ರಾಯ. ಯಾಕಂದರೆ ಈಗ ಈಗಿನ ಕಾಲದಲ್ಲೆಲ್ಲ ಮೊಬೈಲ್ ಯುಗ, ಕೇವಲ ಬರೀ ಮೊಬೈಲಲ್ಲಿ ಪ್ರತಿಯೊಬ್ಬರು ಮೊಬೈಲ್ ಮೊಬೈಲ್ ಅಂತೇಳಿ ಮೊಬೈಲಲ್ಲೇ ಇರ್ತಾರೆ. ಆದರೆ ಈ ಒಂದು ಯೋಜನೆಯಿಂದ ಮೊಬೈಲ್ ಬಿಟ್ಟು ಪುಸ್ತಕ ಕಡೆ ಕೂಡ ಗಮನ ಹರಿಸಲಿ ಅನ್ನುವಂಥ ಒಂದು ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮವನ್ನು ಮಾಡಿರ್ತಕ್ಕಂಥ ಸರ್ಕಾರದ ಒಂದು ಉದ್ದೇಶ ಏನಿದೆ ಬಹಳ ಉಪಯುಕ್ತವಾದ ಉದ್ದೇಶ.
ಗ್ರಾಮೀಣ ಜನತೆಯಲ್ಲಿ ಜ್ಞಾನಾರ್ಜನೆಯನ್ನು ಹೆಚ್ಚಿಸಲು, ಪುಸ್ತಕಗಳ ಬಗ್ಗೆ ಅಭಿಮಾನ ಮೂಡಿಸಲು ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯ ವಿಶಿಷ್ಟ ಪ್ರಯತ್ನ ಈ ಪುಸ್ತಕ ಗೂಡು ಕಾರ್ಯಕ್ರಮ. ಈ ಕಾರ್ಯಕ್ರಮವು ಇಂದು ಎಲ್ಲೆಡೆ ಜನಪ್ರಿಯವಾಗುತ್ತಿರುವುದು ಇಲಾಖೆಯ ಪ್ರಯತ್ನಕ್ಕೆ ಸಿಕ್ಕ ಯಶಸ್ಸು ಎಂದು ಹೇಳಬಹುದಾಗಿದೆ.